ಪಾರ್ವತಿ ಅವತಾರ ಅಂತ ಹೇಳ್ದ. ಒಮ್ಮಲ್ಲ ಎರಡಲ್ಲ ಮೂರು ಸಾರಿ ಅಂದಿದೆ ಗೌಡ.
ಹೌದು ಹೌದು
ಪಾರ್ವತಿ ಅವತಾರ ಸೀತಾರ್ದು ತೆಲಿಗಿಲಿ ಕೆಟ್ಟದೇನಿಂದ ಆದಿಶಕ್ತಿ ಲಕ್ಷ್ಮಿ ಅಕ್ಕಿ.
ಹೌದು ಹೌದು.
ಹ್ಯಾಂಗ ಕೊರೋನಾ ಕಾಲ ಬಂದು ಹೋಯ್ತಲ್ಲ,
ಹಾ ಹಾ ಬಂದ್ ಹೋಯ್ತಲ್ಲ ಕೊರೋನಾ ಕಾಲ.
ಅದಕ್ಕಿಂತ ಮೊದಲ ನೂರು ವರ್ಷ ಹೆಚ್ಚು ಕಡೆ
ಅದು ಏನ್ ಬಂದಿದ್ರಿಪ್ಪ?
ಬಹಳ ಕಾಡಾಟ ಹಿಂಗೆ ಇತ್ತು.
ಹೌದು ಹೌದು
ಜನ ಸಾಯುದು ಒಂದೊಂದು ದಿವಸದೊಳಗ ಒಂದೊಂದು ದಿವಸದೊಳಗ ಕಂಡಾಪಟ್ಟಿ ಜನ ಸಾಯ್ತಿತ್ತು.
ಹೌದು. ಹಾ ಹಾ
ಅಂತ ಜನ ಸಾಯುವಂತ ಸಂದರ್ಭದೊಳಗ
ಹೌದು ಹೌದು ಏನಾಗಿತ್ರಿಪ್ಪ?
ಮರಗವ್ವ ತಾಯಿ ಅಂತ ವಿಘ್ನಗಳ ದೂರ ಮಾಡ್ಯಾಳ.
ಹೌದು ಹೌದು.
ಯಾರು?
ಮರಗಮ್ಮ ತಾಯಿ
ಮರಗಮ್ಮ ತಾಯಿ ಅಂತ ವಿಘ್ನಗಳನ್ನು ದೂರ ಮಾಡ್ಯಾಳ. ಅಂತ ಮರಗಮ್ಮ ತಾಯಿಯ ಜಾತ್ರೆ ನಿಮಿತ್ತ ಮಾಡಿಕೊಂಡು
ಮಾಡಿಕೊಂಡು ಏನ್ ಮಾಡ್ಯಾರಿಪ್ಪ?
ಇವತ್ತಿನ ದಿವಸ ಅಕ್ಕಲಕೋಟದೊಳಗ ಮೂರನೆಯ ಸಂದಕ್ಕ ಬಂದು ಕೂಡಿತಮ್ಮ. ಅಂದ್ರೆ ಕೊನೆಯ ಸಂದಕ್ಕ.
ಹಾ ಕೊನೆ ಸಂದಕ
ಬಹಳ ಮಾತಾಡುದಿಲ್ಲ, ಟೈಮ್ ಬಹಳ ಆಗ್ಯದಿಲ್ಲಿ.
ಮೊದಲ ಗೌಡ್ರ ಕಡೆ ಹೋಗ್ಬೇಕು ಇದನ್ನ.
ಬಹಳಷ್ಟು ಉಪಯೋಗ ಇರ್ಲಾರ ಮಾತಾಡೋದಿಲ್ಲ, ಅಟ್ಟೆ ಶಾರ್ಟ್ಕಟ್ ಮಾತಾಡಿ ಇನ್ನು ಬಿಡುದದ.
ಹಾ ಹಾ ಹೌದ್ರಿಪ್ಪ.
ಪುಣ್ಯಾತ್ಮರೇ, ಅದಕ್ಕೆ ಜ್ಞಾನಿಗಳಾಗಿರ್ತಕ್ಕಂಥವ್ರು ಒಂದು ಮಾತು ಹೇಳ್ಯಾರ.
ಹೆಂಗ್ ಹೇಳ್ಯಾರಿಪ್ಪ?
ಮಾಡಿದೆನೆಂದು ಮನದಲ್ಲಿ ಹೊಳೆದರೆ ಏಡಿಸಿ ಕಾಡಿತ್ತು ಶಿವನ ಡೊಂಗೂರು.
ಹೌದು ಹೌದೇನೋ?
ಮಾಡಿದೆನೆಂದು ಮನದಲ್ಲಿ ಹೊಳೆದರೆ ಏಡಿಸಿ ಕಾಡಿತ್ತು ಶಿವನ ಡೊಂಗೂರು. ಮಾಡಿದೆ ನನ್ನಿದಿರ ಲಿಂಗಕ್ಕೆ, ನೀಡಿದೆ ನಂದಿದರ ಜಂಗಮಕ್ಕೆ, ಮಾಡುವ ನೀಡುವ ನಿಜಗುಣವುಳ್ಳವನನ್ನು ಕೂಡಿಕೊಂಬನನ್ನು ಕೂಡಲೇ ಸಂಗಮ ದೇವ ಅಂತ ಹೇಳಿದ್ರು ಅವರು.
ಹಾ ಹಾ ಹೌದು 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 ಖರೆ ಮಾತಾ.
ಈಗ ನೋಡದಲ್ಲ ನಾ ಸಸಿ ಆಗಿರ್ಲಿ, ಸಂತೋಷದ. ಅದಕ್ಕೆ ಹ್ಯಾಂಗ ಕೇಳ್ತಮ್ಮ, ಇವತ್ತು ನಾವು ಮಾಡೇವಿ ದೇವರ ಗುಡಿ ಸಲುವಾಗಿ ಆಗಲಿ, ದೇವರ ಜಾತ್ರೆ ಸಲುವಾಗಿ ಕಂಡಾಪಟ್ಟಿ ಖರ್ಚು ಮಾಡಿ ಇವತ್ತು ಯಾವ ಮನುಷ್ಯನ ಒಳಗ ಎತ್ತೆತ್ತಿ ಹೇಳ್ತದ ನೋಡು, ಅವನಿಗೆ ಪರಮಾತ್ಮ ಎಂದೆಂದೂ ಏನೇನು ಕೊಡುದಿಲ್ಲ ಅಂತ ಹೇಳಿದ್ರ ಅವ್ರು.
ಹೆಂಗ್ರಿ ಸರ ಮಾತಾ? ಹಾ ಹಾ ನಾವು ಹೌದು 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 ಕೊಡುದಿಲ್ಲ ಒಲಿಯುದಿಲ್ಲ.
ನಾವು ದೇವರ ಜಾತ್ರೆ ಸಲುವಾಗಿ ಗುಡಿ ಗುಂಡಾರ ಸಲುವಾಗಿ ನಾವು ಕೊಟ್ಟಿವತ್ತು ಯಾವ ತರಕಾರಿ ಹೋಗಿರ್ತಾನ ಅವನಿಗೆ ಬೇಕಾದ ಕೊಡ್ತಾನ ಅಂತಕ್ಕಂಥ ಮಹಾತ್ಮರ ಮಾತು ಹೇಳ್ಯಾರ ಇವತ್ತು ರಾಜುರ ಬುದ್ಧಿವಂತ ಗೌಡ್ರು.
ಹಾ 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 ಏನಂದಾರಿಪ್ಪ ಗೌಡ್ರು?
ಬಹಳ ಮಾರ್ಮಿಕ ಮಾತಾಡಿದ್ರ ಅವರು.
ಹೌದಾ?
ಏನೂ ಇಲ್ಲ, ಉಪಯೋಗ ಇಲ್ಲ, ಆದರೂ ಬಂಡಲ ಮಾತುಗಳನ್ನ ಮಾತಾಡ್ಯಾರ.
ಹಾ ಹಾ ಹೌದು, ನಮ್ ಪಂಡಾಲ್ ಮಾತಾಡೋದು ಬಿಟ್ಟಿಲ್ರಿಪ್ಪ.
ನಾವು ಹನುಮಂತ ಮತ್ತು ಟೋಪಣ್ಣ ಇವ್ರ ಜೋಡಿ ನೀವು ಕುಳಿದು ಆಗೋದಿಲ್ಲ, ಅವ್ರ ಜೋಡಿ ಬರ್ತೀವೋ ಯಾರ ಜೋಡಿ ಬರ್ತೀವೋ ಅಂದ್ರ ನಿನ್ನ ಹೆಸರೇ ತಗೊಂಡಿಲ್ಲ ಮಾಸ್ತರ್ ಅಂತ ನನಗೆ ಹಿಡ್ಕೊಂಡ್ರಿ ನಾ ಮಾತಾಡೀನಿ.
ಹಾ ಹಾ ಆಗುದು. ಹಾ ಹಾ
ಹಾ, ನನಗ ಬಿಟ್ಟು ನಾ ಯಾಕೆ ಅಲ್ಲಿಗೆ ಹೋಗಲಿ ಮಾತಾಡ್ಲಕ್ಕ?
ಹಾ ಹಾ
ಆಹಾ, ಮಾಸ್ತರ್ ಬಲಿ ಏನೂ ಇಲ್ಲ, ಸುಮ್ಮ ಬಂಡಲ ಮಾತಾಡ್ಲಕತ್ತಾನ. ಅವನ ಬಲಿ ರಾಜೂರ್ ಗೌಡ್ರಿ ಹ್ಯಾಂಗ ಅದಾರ ಮೊದಲೇ ಗೊತ್ತದ, ಅದಕ್ಕೆ ನನಗೆ ಟೆಕ್ಕಿ ಬಿದ್ದಿಲ್ಲ.
ಹೆಂಗ್ರಿಪ್ಪ? ಹೌದಾ?
ಇದು ಇದು ಏನತ್ತದ ಮಾತು ಕೇಳುದು.
ಏನಂತ್ರಿಪ್ಪ?
ಆ ದುಡ್ಡು ನನಗೆ ಕೇಳು, ಹಾ ಹಿಂಗಾದಂಗ ಆಗ್ಯದ.
ಹೌದಾ?
ಹಂಗಾಗಿರ್ಬಾರ್ದು.
ಹೌದ್ರಿಪ್ಪ.
ನಿಮ್ ಬಲ್ಲಿ ಮಾಸ್ತರ ಸುಮ್ಮನೆ ಏನು ನಗಚಟೆ ಮಾಡಕತ್ತಿದ ಅಷ್ಟೇ ಅದ.
ಹೌದು.
ನಾನೊಂದು ಮಾತು ಹೇಳಿದ, ಸೂರಮ್ಮ ದೇವಿಗೆ ಬೀರದೇವರ ಅಗಲಿ ಹೋದ.
ಹಾ ಹಾ ಏನೋ ಸೂರಮ್ಮ ದೇವಿಗೆ ಬೀರಣ್ಣದೇವ್ರ ಆಗಲಿ ಹೋದಾಗ.
ಹದಿಮೂರು ದಿವಸಕ್ಕೆ ಅಗಲಿ ಹೋಗ್ಯಾರ ಅಂತ ಹೇಳ್ಯಾರ. ನಿಮಗೆ ಯಾರು ಹೇಳ್ಯಾರ ಹದಿಮೂರು ದಿವಸಕ್ಕತ್ತ?
ಹೌದು ಹೌದು.
ಇಲ್ಲಿ ಹೊಸ ವೇದ ವ್ಯಾಸರು ಬಂದ್ರಿ ಇಲ್ಲಿ
ಹೌದ್ರಿಪ್ಪ.
ನೋಡ್ರಿ, ಐದು ದಿವಸಕ್ಕೆ ಐದೇಶಿ ಮಾಡ್ತಾರ.
ಹೌದು ಹೌದು.
ಐದೇಶಿ ಮಾಡೋಕ್ಕಿಂತ ಮೊದಲು ಯಾರೂ ಭವಿಷ್ಯ ಕೇಳಿ ನೋಡಂಗಿಲ್ಲ.
ಕೇಳಂಗಿಲ್ರಿಪ್ಪ.
ಆವಾಗ ನನ್ನ ಮಗನ ಹಣಿ ಬಾರಿ ಏನು ಬರದಂತೇಳಿ ಭವಿಷ್ಯ ಬುಡುಗಿಡಿಕೆ ಬುಡಬುಡಿಕೆನ ಸೋಂಗ್ ಹಾಕೊಂಡು ಬಂದಿದ್ದ ನಾರಾಯಣಗೌಡಗ. ಆವಾಗ ಕೇಳಿ ತೊಟ್ಲಾಗ ಹಾಕಿದ ಕ್ಷಣ ಆ ಬೀರದೇವ್ರಿಗೆ ತೊಟ್ಲಾಗ ಎಷ್ಟಕ್ಕೆ ಹಾಕ್ತಾರ್ರಿ?
ಹಾ ಹಾ
ಹದಿಮೂರು ದಿವ್ಸಕ್ಕೆ ಹಾಕ್ತಾರ, ಹನ್ನೊಂದು ದಿನಕ್ಕೆ ಹಾಕ್ತಾರ, ಹನ್ನೆರಡು ದಿನಕ್ಕೆ ಹಾಕ್ತಾರ.
ಹೌದು.
ಅದಕ್ಕಿಂತ ಮೊದಲು ಹಾಕ್ತಾರ
ಹಂಗ್ಯಾಂಗ?
ಏನ್ ಐದೇಶ್ ದಿನ ಹಾಕ್ತಾರ? ಏನ್ ನಿಮ್ಗೆ ಹಂಗೆ ಹಾಕ್ಯಾರ?
ಅದಕ್ಕೆಲ್ಲ ಏನ ಇವ್ರು ಜೋಡಾಗಿಲ್ರಿಪ್ಪ.
ಇಲ್ರಿ, ಮಾತಾಡುವಂತ ಮಾತು ಒಂದು ಲೆಕ್ಕಿಗಿರ್ಬೇಕು. ಅದಕ್ಕೆ ಹೇಳ್ಯಾರ ಮಾತ್ನವರು, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಕದ ಚಲಾಂಕಿ ಅಂತಿರಬೇಕು, ನುಡಿದರೆ ಮಾಣಿಕ್ಯದ ದುಪ್ತಿ ಅಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದೌದು ಎನ್ನಬೇಕು ನನ್ನ ಕೂಡಲೇ ಸಂಗಮ ದೇವ ಅಂತ ಹೇಳಿದ್ರ ಅವ್ರು.
ಹೌದು ಹೌದು ಹೇಳ್ರಲ್ರಿಪ್ಪ ಮಾತಾ.
ಮಾತ ಅಲ್ಲಿಗೆ ಹೋಗಿ ಮುಟ್ಟಿರ್ಬೇಕ.
ಹಾ ಹಾ
ಇನ್ನ ರಾಮಾಯಣ ವಿಷಯದೊಳಗ
ಹಾ ಹಾ
ನಾನು ಹೇಳ್ದ ಸೀತಾನ ಅಗಿಲಿದ, ಸೀತಾನ ಅಗಲದ ಅಂತೇಳಿ ರಾವಣನ ಸಂಹಾರ ಇತ್ತು.
ಹೌದ್ರಿಪ್ಪ. ಹೌದು ಹೌದು.
ನೀವು ಇದು ತೆಪ್ಪೀರಿ, ಮೊದಲೇ ಬರದಾನ ರಾಮನ ಹಣೆಬಾರ, ಆ ರಾವಣನ ಹಣೆಬಾರ ರಾಮನ ಕೈಯಾಗ ಮರಣ ಆದ ತಿಳಿ ಸೀತಾಯಿಕಿ ಪಾರ್ವತಿ ಅವತಾರ ಅಂತ ಹೇಳ್ದ.
ಮೊದಲೇ ಬರ್
ಒಮ್ಮಲ್ಲ ಎರಡಲ್ಲ ಮೂರು ಸಾರಿ ಅಂದಿದೆ ಗೌಡ.
ಹೌದು ಹೌದು.
ಪಾರ್ವತಿ ಅವತಾರ ಸೀತಾರ್ದು. ತೆಲಿಗಿಲಿ ಕೆಟ್ಟದೇನಿಂದ ಆದಿಶಕ್ತಿ ಲಕ್ಷ್ಮಿ ಅಕ್ಕಿ,
ಹೌದು ಹೌದು.
ವಿಷ್ಣುನ ಹೆಂಡತಿ ಲಕ್ಷ್ಮಿ.
ಹೌದ್ರಪ್ಪ.
ವಿಷ್ಣುನ ದಶ ಅವತಾರ, ಮತ್ಸ್ಯ ಅವತಾರ, ವರ ಅವತಾರ, ಕುರುಮ ಅವತಾರ, ನರಸಿಂಹ ಅವತಾರ, ಪರಶುರಾಮ ಅವತಾರ, ರಾಮ ಅವತಾರ, ಕೃಷ್ಣ ಅವತಾರ, ಬುದ್ಧ ಅವತಾರ, ಕಲಂಕಿ ಅವತಾರ. ಹತ್ತು ಅವತಾರದೊಳಗೆ ಧರ್ಮದ ರಕ್ಷಣೆ ಮಾಡುವ ಸಲುವಾಗಿ, ಅಧರ್ಮದ ನಾಶ ಮಾಡುವ ಸಲುವಾಗಿ ಧರ್ಮೆತ್ತಿ ಬಂದಾನ. ರಾಮ ಅವತಾರದೊಳಗ ವಿಷ್ಣು ರಾಮ ಆಗ್ಯಾನ, ಲಕ್ಷ್ಮಿ ಸೀತಾ ಆಗ್ಯಾಳ.
ಹೌದು ಹೌದು.
ನಾ ಪ್ರಶ್ನೆ ಕೇಳಿದ ನನಗೇನಾರು ಅದೇ ಇಂಥದೇನು ಕೇಳ್ತೀರಿ, ಅಂಥದ್ದೇನು ಮಾಡಿಲ್ಲತ್ತ.
ಹಾ ಹಾ
ಬರ್ಲಿಲ್ಲ ಅಂದ್ರೆ ಸುಮ್ಮ ಕುಂಡ್ರು ಗೌಡ, ಆಟ ಬರಿಬೇಡ.
ಅಡ್ಡ ಬರಬ್ಯಾಡ್ರಿ. ಹೌದು
ನೋಡ್ರಿ, ಅಗಲಿದ್ರಿಂದ ಏನಾಗುವುದಂತೆ ಕೇಳ್ರಿ, ಮತ್ತ ಕೂಡಿದ್ರಿಂದ ಏನ್ ಹಾಳಾಗ್ಯದ ಹೇಳ್ತೀನಿ ನಿಮಗ.
ಹೌದು. ಹಾ ಹಾ ಏನ್ ಹಾಗಾಗಿದ್ರಿಪ್ಪ?
ಕೂಡಿದ್ರಿಂದ ಜಗ ಎಲ್ಲ ಮಾತಾಡ್ತದ. ಬ್ರಹ್ಮ ತನ್ನ ಮಗನ ಹಣಿ ಬಾರಬಾರದ.
ಹೌದು ಹೌದು ಹೌದು.
ಬ್ರಹ್ಮ
ಬ್ರಹ್ಮ ತನ್ನ ಮಗನ ಹಣಿ ಬರ ಬರದ.
ತನ್ನ ಮಗನ ಹಣಿ ಬರಬಾರದ. ಏನ್ ಹಣಿ ಬರಬಾರದ? ಸೂರ್ಯ ಚಂದ್ರ ಎಂದೆಂದು ಕೂಡಂಗಿಲ್ಲ.
ಹೌದು ಹೌದು.
ಕೊಡಂಗಿಲ್ಲ.
ಸೂರ್ಯಚಂದ್ರ ಎಂದೆಂದು ಕೂಡಂಗಿಲ್ಲ, ಅವರು ಕೂಡುವುದಿಲ್ಲ. ಅವರಿಗೆ ನಾ ಸೂರ್ಯ ಚಂದ್ರ ಎಂದ ಕೂಡ್ತಾರ ಅಂದ ನನ್ನ ಮಗನ ಮರಣ ಅಂತ ತನ್ನ ಮಗನ ಹಣಿ ಬರ ಬರದಾನ.
ಹೌದು ಹೌದು.
ನೋಡ್ರಿ, ಕೂಡಿದ್ರಿಂದ ಏನ್ ಹಾಳಾಗ್ಯದ ಇಲ್ಲಿ ಹೇಳುದು ನಿಮಗ.
ಹಾ ಹಾ.
ಮಗನ ಹಣೆ ಬರ ಬರದ ಎಂದ ಸೂರ್ಯಚಂದ್ರ ಕೂಡ್ತಾರ ಅಂದ ನನ್ನ ಮಗ ಸಾಯ್ಬೇಕಂದ. ಮುಂದ ಪ್ರಾಯಕ್ಕೆ ಬಂದ ಮಗನ ಮದುವೆ ಇಟ್ಟ.
ಹೌದು.
ಎಲ್ಲಾರಿಗೆ ಆಮಂತ್ರಣ ಕೊಟ್ಟನ, ಸೂರ್ಯಗ ಚಂದ್ರಗ ಎಲ್ಲಾರಿಗೆ ದೇವಾನು ದೇವತೆಗಳಿಗೆ ಆಮಂತ್ರಣ ಕೊಟ್ಟ. ಮದುವೆ ಹಂದರದೊಳಗ ಸೂರ್ಯ ಚಂದ್ರ ಕೂಡಿದ್ರು ಹುಟ್ಟಿದ ಮಗ ಸತ್ತು ಹೋಯ್ತು.
ಹೌದು ಹೌದು.
ಇದು ಕೂಡಿದ್ರಿಂದ ಹಿಂಗ ಹಾಳಾಗ್ಯಾವ.
ಹೌದು ಹೌದ್ರಿಪ್ಪ.
ಇದು ಹಿಂಗ ವ್ಯವಹಾರದ.
ಹೌದು.
ಅದಕ್ಕೆ ಎಷ್ಟು ಹೇಳಿದ್ರು ಕಡಿಮೆನೇ ಅದ.
ಕಮ್ಮಿನೇ ಐತ್ರಿಪ್ಪ.
ಪುಣ್ಯಾತ್ಮರೇ, ಇಲ್ಲಿವರೆಗೆ ಒಳ್ಳೆ ಒಂದ ಸತ್ಯಸಿದ್ಧರ ಸೇವೆ.
ಹೌದು.
ಎಲ್ಲ ನಮ್ಮ ಯಾತ್ರಾ ಕಮಿಟಿಯವರು ನಮ್ಮ ಮಾಳುವಣ್ಣ ಬಹಳ ಮೈಮ್ಯಾಗ ತೋಡಿ ಕಾರ್ಯಕ್ರಮ ಮಾಡ್ಯಾರ.
ಹೌದ್ರಿಪ್ಪ, ಒಳ್ಳೆ. ಹೌದ್ರಿಪ್ಪ.
ಇದುವರೆಗೆ ಗಳೂರಿಗೆ ಮತ್ತು ಸುಲೇರ ಜೇವಳಿಗೆ ಗ್ರಾಮದ ಸಹ ಕಲಾವಂತರು ಹೇಳ್ರಿ. ಹಾ, ನಿಮ್ಮೂರೊಳಗೆ ಬಂದು ಸೇವೆ ಮಾಡಿವಿ. ಸಮಯ ಅಂತೂ ಬಹಳ ಆಗ್ಯದ. ಬಹಳಷ್ಟು ಏನು ಕಾರ್ಯಕ್ರಮ ಮನೋರಂಜನೆ ಆಗಲಿ, ಆಧ್ಯಾತ್ಮಿಕ ಆಗಲಿ, ಕೆಲವೊಂದು ಸಿದ್ಧಟ್ಟಿಗೆ ಒಳಗೆ ವಿಷಯಗಳನ್ನ ಪ್ರತಿಪಾದನೆ ಇಲ್ಲಿವರೆಗೆ ಆಗ್ಯಾವ. ಬಹಳಷ್ಟು ಮಾತನಾಡಲಾರದೆ ಒಂದು ಸತ್ಯಸುಂದರವಾಗಿರ್ತಕ್ಕಂಥ ಖ್ಯಾಲಿ ಹಾಡಿ ಮಂಗಳಾರತಿ ಮಾಡಿ ಈ ಕಾರ್ಯಕ್ರಮ ವಿರಾಮ ಕೊಡೋಣ ಅಂತ.
ಹೌದು.